ಪಬ್ಲಿಕ್ ಟಿವಿ ರಂಗನಾಥ್ ಟಿ ಆರ್ ಪಿಗೋಸ್ಕರ ಸುಳ್ ಸುಳ್ಳು ನ್ಯೂಸ್ಗಳನ್ನ ಹಾಕ್ತಾರೆ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿ ಪ್ರೆಸೆಂಟರ್ಗಳಿಗೆ ಕನಿಷ್ಠ ಜ್ಞಾನವೂ ಇಲ್ಲ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿ ಒಂದು ಬೇಜವಾಬ್ದಾರಿ ಮಾಧ್ಯಮ ಎನ್ನಲಾಗ್ತಾ ಇದೆ. ಪಬ್ಲಿಕ್ ಟಿವಿ ಅವರಿಗೆ ಸುಳ್ಳು ಹೇಳುವ ಚಟ ಮತ್ತು ಕಾಯಿಲೆ ಇದೆ ಎನ್ನಲಾಗ್ತಾ ಇದೆ. ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ, ಎನ್ನಲಾಗ್ತಾ ಇದೆ. ಏನಾರು ಹೇಳ್ಕೊಳ್ಳಿ, ಏನಾರು ಅನ್ಕೊಳ್ಳಿ, ಎನ್ನಲಾಗ್ತಾ ಇದೆ.
ಎಲ್ರಿಗೂ ಬೇಕೇ ಬೇಕು ಕಾಸು.
ಕಾಸು,
ಆರ್ಥಿಕತೆ ಮೇಲೆ ಕೊರೋನಾ ಡ್ಯಾನ್ಸು.
ಡ್ಯಾನ್ಸು,
ಗಗನದಿಂದ ದುಡ್ಡಿನ ಮಳೆ ಸುರಿಯುತ್ತಾ, ಆಕಾಶದಿಂದ ಹಣ ಧರೆಗಿಳಿದು ಬರುತ್ತಾ.
ಎಲ್ರಿಗೂ ಬೇಕೇ ಬೇಕು ಕಾಸು. ಆರ್ಥಿಕತೆ ಮೇಲೆ ಕರೋನಾ ಡ್ಯಾನ್ಸು, ರೈಲ್ ರಂಗನಿಗೆ ಸುಳ್ಳಿನ ಜೊತೆ ರೊಮ್ಯಾನ್ಸು, ಅವರ ಶಿಷ್ಯಂದ್ರು ಸ್ವಂತ ಸುದ್ದಿನೇ ಬೇಯಿಸು. ಪಬ್ಲಿಕ್ ಟಿವಿ ಹೊಡಿತಿದೆ ಜನ ಜನ ಟಿ ಆರ್ ಪಿ ಚಾನ್ಸು. ಹೆಂಗಿದೆ ನನ್ನ ಪದ ಕಟ್ಟುವ ಮನಸ್ಸು? ನಾನು ಹೇಳೋದೇನಾರು ನಿಮ್ಗೆ ಅನ್ಸಿದ್ರೆ ನೈಸು, ಕೆಳಗಡೆ ಸಬ್ಸ್ಕ್ರೈಬ್ ಆಗಿ ಒನ್ಸು.
ಈ ಯೋಜನೆ ಜಾರಿಗೆ ಬಂದಿದ್ದೆ ಆದ್ರೆ ಕೇಳಿದಷ್ಟು ಹಣ, ದೊಡ್ಡ ಮೊತ್ತದ ಹಣ, ಸಿಕ್ಕಾಪಟ್ಟೆ ಹಣ, ಕೇಳಿದಷ್ಟಲ್ಲ ಬಾಚಿಕೊಂಡಷ್ಟು ಹಣ ನಿಮ್ಮದೇ ಆಗಲಿದೆ.
ಅಬ್ಬಾ, ಅಯ್ಯೋ, ಹಾ, ಬಾಚ್ಕೊಂಡಷ್ಟು ಹಣ ಅಂತ ಏನ್ ಪಬ್ಲಿಕ್ ಟಿವಿನಲ್ಲಿ ಕೂತ್ಕೊಂಡು ನೀವೇ ನೋಟ್ ಪ್ರಿಂಟ್ ಮಾಡಿರೆ? ನಿಮ್ಮ ಮಕ ಮುಚ್ಚ, ನಿಮ್ಮ ಮಕಕ್ಕೆ ಮಂಗಳಾರತಿ ಎತ್ತ, ನಿಮ್ಮ ನಾಲ್ಗೆ ಮೇಲೆ ನನ್ನ ಹಳೆ ಮುಸ್ರೆ ಬಟ್ಟೆ ತಿಕ್ಕ, ಅಷ್ಟಾರು ಕಾಮನ್ ಸೆನ್ಸ್ ಇಲ್ವಾ? ಇಷ್ಟೊಂದು ಚುಯ್ಯ ನ್ಯೂಸ್ ಹಾಕೋದು, ಬಾಚ್ಕೊಂಡಷ್ಟು ದುಡ್ಡು ಅಂತ ಏನೆಲ್ಲ ನಿಮ್ಮ ಪಟಾಲಂ ಕೂತ್ಕೊಂಡು ನೋಟ್ ಪ್ರಿಂಟ್ ಮಾಡ್ತಾ ಇರೋದು ಸಹ ಬಾಚ್ಕೊಂಡಷ್ಟು ಕೇಳ್ದಷ್ಟು. ಅಯ್ಯೋ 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 ಅಯ್ಯೋ, ಯಾವ್ದಾರ ಒಳ್ಳೆ ಕ್ಯಾಮೆ ಇದ್ರೆ ನೋಡ್ ಹೋಗ್ರಿ ರೀ.
ಹೌದು, ಪ್ರತಿ ಊರಿಗೂ, ಪ್ರತಿ ಹಳ್ಳಿಗೂ, ಪ್ರತಿ ಬೀದಿಗೂ, ಪ್ರತಿ ಮನೆ ಮನೆಗೂ ಹಣ ಸಿಗಲಿದೆ. ಈ ದುಡ್ಡು ಸಿಕ್ಕಿದ ಮೇಲೆ ಅದು ನಿಮ್ಮದೇ. ನೀವು ಆ ಹಣವನ್ನ ಯಾಕೆ, ಹೇಗೆ, ಎಲ್ಲಿ ಖರ್ಚು ಮಾಡಿದ್ರಿ ಅನ್ನೋದನ್ನ ಕೂಡ ಸರ್ಕಾರ ಕೇಳಲ್ಲ.
Chindichitranna Air Traffic Control Center, Public T V four twenty chopper, order to land immediately.
ಕೇವಲ ಟೀಕೆಗಳನ್ನ, ಕೇವಲ ಸುದ್ದಿಗಳನ್ನ ಅಷ್ಟೇ ಅಲ್ಲ, ಜನರ ಧ್ವನಿಗಳನ್ನ ಎತ್ತಿ ಹಿಡಿಯೋದು. ಟೀಕೆಗಳನ್ನ ಮಾಡ್ತಾ ಸುದ್ದಿಗಳನ್ನ ಮಾಡೋದಲ್ಲ.
Return to the base.
ಈ ಸುದ್ದಿಯನ್ನ ನೋಡಿ ಹೇಗಿದೆ. ನಿರಂತರವಾಗಿ ಪಬ್ಲಿಕ್ ಟಿವಿ ಅಭಿಯಾನವನ್ನ ಆರಂಭ ಮಾಡಿತ್ತು. ಸರ್ಕಾರ ತೆಗೆದುಕೊಂಡಿರುವಂತಹ ಆದೇಶ ಸರಿಯಲ್ಲ. ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಜನ ಕರೆ ಮಾಡಿ ಮಾತನಾಡಿದಾಗ, ಹೌದು ಸರ್, ಇದು ತಪ್ಪು, ಸರ್ಕಾರ ತೆಗೆದುಕೊಳ್ತಾ ಇರೋ ನಿರ್ಧಾರ, ಈ ರೀತಿ ಮಾಡಬಾರದು ಅನ್ನೋದನ್ನ ಹೇಳಿತ್ತು.
Chindi Chitrana Air Traffic Control Center, Public T V four twenty chopper, order to land immediately. Return to the base, it's an order.
ಆ ಧ್ವನಿಗೆ ಧ್ವನಿಯಾಗಿ ನಿಂತಿದ್ದು ನಿಮ್ಮ ಪಬ್ಲಿಕ್ ಟಿವಿ. ಸೊ ಪಬ್ಲಿಕ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಏನು ಅಂತಂದ್ರೆ, ಈಗ ಪಬ್ಲಿಕ್ ಟಿವಿಯ ನಾವು ಮಾಡಿರುವಂತಹ ಸುದ್ದಿಗಳೇನಿತ್ತು ಆ ಸುದ್ದಿಗೆ impact ಆಗಿದೆ.
Captain Rail Ranga, you are spreading false news. You are not supposed to be doing this. Please return to the base immediately.
public TV ವಿಚಾರದಲ್ಲಿ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರದ ವಿಚಾರದಲ್ಲಿ ಈಗ ಮಣದಿದೆ ಸರ್ಕಾರ.
It's an order. ಅವ್ನು ಯಾರ್ರೀ ಅವನು ನಿಮ್ ಶಿಷ್ಯ ಹಿಂಗ್ ಜೋರ ರೈಲ್ ಬಿಡ್ತಾ ಇದ್ದಾನೆ, ಅವ್ನ್ ಬಾಯಿ ಮುಚ್ಕೊಂಡು ಇರಾಕ್ ಹೇಳ್ರಿ ರೀ, ಬಾಯಿ ಅವ್ನ್ ಬಟ್ಟೆ ತುರುಕ್ರಿ.
ಕೊನೆಗೆ ಈಗ ಪಬ್ಲಿಕ್ ಟಿವಿ ಯಾವ ಅಭಿಯಾನವನ್ನ ಆರಂಭ ಮಾಡಿತ್ತು ಅದಕ್ಕೆ ಸರ್ಕಾರ ಮಣದಿದೆ.
Hello Rail Ranga, Rail Ranga, please take charge and land back immediately.
ಕೇವಲ ಸುದ್ದಿ ಕೊಡೋದಲ್ಲ, ಜನರ ಧ್ವನಿಯನ್ನ ಸರ್ಕಾರದವರೆಗೂ ಕೂಡ ತೆಗೆದುಕೊಂಡು ಹೋಗೋದು ಪಬ್ಲಿಕ್. ಸೊ ಪಬ್ಲಿಕ್ ಟಿವಿಯ ಬಿಗ್
Captain Rail Ranga, ಕೇಳಿಸ್ತಾ ಇದೆಯೇನ್ರಿ ನಿಮ್ಗೆ? ವಾಪಸ್ ಬನ್ರಿ ಬೇಸ್ಗೆ.
P H D in ಡವಾಲಜಿ ಆದ ಶ್ರೀ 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 ಡಾಕ್ಟರ್ ರೇಲ್ ರಂಗ ಅವರು ಅವ್ರ ಹತ್ರ ಇರೋ ರೇಲ್ಗಳನ್ನೆಲ್ಲ ಸದ್ಯಕ್ಕೆ ನಿಲ್ಲಿಸಿ ವೆರೈಟಿ ವೆರೈಟಿ ಮಾಡೆಲ್ ಹೆಲಿಕಾಪ್ಟರ್ಗಳನ್ನ ಆಕಾಶಕ್ಕೆ ಹಾರಕ್ ಬಿಟ್ಟಿದ್ದಾರೆ. ಹಂಗಾಗಿ ಪಿ ಐ ಬಿನವರು ಅವ್ರಿಗೊಂದು ನೋಟಿಸ್ ಕೊಟ್ಟಿದ್ದಾರೆ. ಸೆಕೆಂಡ್ ಪ್ಯಾರಾಗ್ರಾಫ್ ಅಲ್ಲಿ ನೀವು ನೋಡ್ತಾ ಇರ್ಬೋದು. However, on April fifteenth, twenty twenty, your news channel Public T V broadcasted an item, helicopter money, helicopter ನಲ್ಲಿ ಸುರಿತಾರ Modi, eight thirty p m, which is false, mischievous and deliberate and clearly violate the broadcasting code and rules. When the whole country is fighting the COVID nineteen, your channel, instead of creating awareness and educating the people, spreading false information, creating panic and social unrest ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇದು ಒಂದೇ ಅಲ್ಲ ಇವ್ರದ್ದು ಕತೆ. Arvind Sethurao, Public T V news presenter ಬಂದಿದೆ. Muslims in quarantine in Bidar were demanding luxurious facilities and even blackmailing doctors and nurses, saying we will spit on you, touch you if hi fi facilities and rooms are not given ಅಂತ ಇವರು ಪ್ರೆಸೆಂಟ್ ಮಾಡಿದ್ರು ನ್ಯೂಸ್ ಸೆಗ್ಮೆಂಟ್ ನಲ್ಲಿ. ಇದ್ರದ್ದು ಲಿಂಕ್ ನನಗೆ ಸಿಗ್ಲಿಲ್ಲ, ಹಂಗಾಗಿ ಈ ಆರ್ಟಿಕಲ್ ಲಿಂಕ್ ನ ನಾನು ಕೆಳಗಡೆ ಹಾಕ್ತೀನಿ. ಆಮೇಲೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಬೀದರ್ ಕ್ವಾರಂಟೈನ್ ಫೆಸಿಲಿಟೀಸ್ ನ ಯಾರು ಓವರ್ ಸಿ ಮಾಡ್ತಾ ಇರ್ತಾರೆ ಆ ಆಫೀಸರ್ನ ಲೈನಿಗೆ ತಗೊಂಡಿದ್ದಾರೆ ಮಾತಾಡ್ಸಕ್ಕೆ. ಆದ್ರೆ ಆ ಆಫೀಸರ್ ಬಂದಿದೆ ಇವ್ರ ಕ್ಲೇಮ್ನ ಬ್ಯಾಕಪ್ ಮಾಡಿಲ್ಲ. ಹಂಗಾಗಿ ತ್ಯಾಪೆ ಹಾಕಕ್ಕೆ ಈ ಅರವಿಂದ್ ಸೇತುರಾವ್ ಅನ್ನೋರು ಏನ್ ಮಾಡಿದ್ದಾರೆ ಅಂದ್ರೆ, the anchor claimed the official was helpless and could not reveal what was actually happening. ಇದು ತ್ಯಾಪೆ ಹಾಕಕ್ ಮಾತ್ರ ಮಾಡಿರೋದು, ಯಾರ ಹತ್ರನೂ ಎವಿಡೆನ್ಸ್ ಇಲ್ಲ, ಸುಮ್ಮನೆ ಬಾಯಿ ಬಂದು ನ್ಯೂಸ್ ಹೇಳೋದು, ಇದೇ ಇವ್ರದ್ದು ಕರ್ಮ. ಇದೇ ಪಬ್ಲಿಕ್ ಟಿವಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಒಂದು ಸುಳ್ಳು ನ್ಯೂಸ್ ಹಾಕಿದ್ರು. ಆ ಲಿಂಕ್ ನ ನಾನು ಕೆಳಗಡೆ ಹಾಕಿದ್ದೀನಿ. ಈಗ ಅವ್ರು ಆ ವಿಡಿಯೋನ ತೆಗ್ದ್ಬಿಟ್ಟಿದ್ದಾರೆ, ಅಪಾಲಜಿ ಕೂಡ ಕೇಳಿಲ್ಲ. ಆದ್ರೆ ನಮ್ಮ ಪುಣ್ಯ ಆಲ್ಟ್ ನ್ಯೂಸ್ನವರು ಅದನ್ನ ಅವತ್ತೇ ಪಬ್ಲಿಷ್ ಮಾಡಿದ್ರು. ಹಂಗಾಗಿ ಅವ್ರದ್ದು ಆರ್ಟಿಕಲ್ ಲಿಂಕ್ ಕೂಡ ನಾನು ಕೆಳಗಡೆ ಹಾಕಿದ್ದೀನಿ, ನೀವು ಅಲ್ಲಿಗೆ ಹೋಗಿ ಓದ್ಬೋದು. ಅವತ್ತು ಏನ್ ಹೇಳಿದ್ರು ಅಂದ್ರೆ, ಮಾರ್ಚ್ ಹದಿನಾಲ್ಕನೇ ತಾರೀಕು ನಾಲ್ಕು ಮುಸ್ಲಿಂ ಯುವಕರು ಸುಲ್ತಾನ್ ಸ್ಟ್ರೀಟ್ ಭಟ್ಕಳ್ ಕರ್ನಾಟಕನಲ್ಲಿ ಕೊರೋನಾ ವೈರಸ್ ಟೆಸ್ಟಿಂಗ್ ಮಾಡಿಸ್ಕೊಳಕ್ಕೆ ಒಪ್ಲಿಲ್ಲ. ಏನಕ್ಕೆ ಅಂದ್ರೆ ಕಾರಣ ಧರ್ಮದ ಕಾರಣ ಕೊಟ್ರು ಅಂತ ಹೇಳ್ತಾರೆ. ಅವರು ನಾಲ್ಕು ಜನ ದುಬೈಯಿಂದ ಬಂದಿದ್ರು ಅಂತ. ಆದ್ರೆ ಅದಕ್ಕೆ ಯಾವುದೇ ಪುರಾವೆ ಇರಲಿಲ್ಲ. ಪ್ಲಸ್ ಅಲ್ಲಿನ ಅಧಿಕಾರಿಗಳೇ ವೆರಿಫೈ ಮಾಡಿ ಹೇಳಿದ್ದಾರೆ ಆ ಥರ ಪ್ರಸಂಗಗಳು ಯಾವುದು ನಡೆದಿಲ್ಲ ಅಂತ. ನಮ್ಮ ಶೇಮ್ಲೆಸ್ ಪಬ್ಲಿಕ್ ಟಿವಿ ರಂಗನಾಥ್ ಆಚೆ ಬಂದು ಒಂದು ಕ್ಷಮಾಪಣೆ ಕೂಡ ಕೇಳಿಲ್ಲ, ಸುಳ್ಳು ನ್ಯೂಸ್ ಹಾಕಿದೀವಿ ಅಂತ ಎಲ್ಲೂ ಕೂಡ ಕ್ಷಮಾಪಣೆ ಕೇಳಿಲ್ಲ ಅವರು. ಸುಮ್ಮನೆ ಹಂಗೆ ವಿಡಿಯೋನ ತೆಗೆದು ಬಿಟ್ಟಿದ್ದಾರೆ. ಮತ್ತೆ ಹೆಲಿಕಾಪ್ಟರ್ ಮನಿ ವಿಷಯಕ್ಕೆ ಬರಬೇಕು ಅಂದ್ರೆ Telangana C M K C Rao ಅವರು ಇದನ್ನ ಪ್ರಸ್ತಾವನೆ ಮಾಡಿದ್ದು ನಿಜ. ಆದ್ರೆ ಪಬ್ಲಿಕ್ ಟಿವಿನವ್ರು ಹೇಳ್ತಾರಲ್ಲ ಹೆಲಿಕಾಪ್ಟರ್ ಅಲ್ಲಿ ಬಂದು ಹಳ್ಳಿ ಹಳ್ಳಿಗೆ ಬೇಕಾದಷ್ಟೆಲ್ಲ ಬಾಚ್ಕೊಬೋದು, ಅವೆಲ್ಲ ಸುಳ್ಳು. ಅದೇ ಪಬ್ಲಿಕ್ ಟಿವಿ ಏನ್ ಮಾಡಿದ್ದಾರೆ ಅಂದ್ರೆ, ಅವ್ರು ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಹಾಕಿಲ್ಲ, ಫೇಸ್ಬುಕ್ ಅಲ್ಲಿ ವಿಡಿಯೋ ಹಾಕಿಲ್ಲ. ಆದ್ರೆ ಕೊನೆ ಸೆಗ್ಮೆಂಟ್ ಅಲ್ಲಿ, ಈ ಸೆಗ್ಮೆಂಟ್ ಮೂವತ್ತು ನಿಮಿಷ ನಡೆಯುತ್ತೆ ಇದು ಪ್ರೋಗ್ರಾಮ್, ಇದು ಕೊನೆಯಲ್ಲಿ ಸ್ವಲ್ಪ ಹೊತ್ತು ಒಂದು ಎಕನಾಮಿಕ್ ಎಕ್ಸ್ಪರ್ಟ್ ನ ಕರ್ಕೊಂಬಂದು ನಿಜ ಹೇಳ್ಸಿದ್ದಾರೆ. ಅದನ್ನ ಮಾತ್ರ ಇವ್ರು ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಾಕೊಂಡಿದ್ದಾರೆ, ಇನ್ ಮಿಕ್ಕಿದೆಲ್ಲ ಹಾಕೊಂಡಿಲ್ಲ ಈ ಚಾನೆಲ್ ಅಲ್ಲಿ. ಇದು ಕಂಪ್ಲೀಟ್ ಮಿಸ್ಲೀಡಿಂಗ್ ಅಂತಾನೆ ನಾವು ಇದನ್ನ ಗಮನಕ್ಕೆ ತಗೊಬೇಕಾಗತ್ತೆ. ಇನ್ನು ಇವ್ರ ನ್ಯೂಸ್ ಚಾನೆಲ್ಗಳನ್ನ ಅಗಿತಾ ಹೋದ್ರೆ ಬೇಜಾನ್ ಜುಮ್ಲಾ ಕಿಶ್ಕು ನ್ಯೂಸ್ಗಳೆಲ್ಲ ಖಂಡಿತವಾಗ್ಲೂ ಸಿಗುತ್ತೆ, ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ. ಆದ್ರೆ ಏನ್ ಮಾಡೋದು, ನನಗೆ ಕ್ಯಾಮೆ ಇದೆ, ಇಲ್ಲೇ ನನ್ನ ವಿಡಿಯೋನ ನಿಲ್ಸ್ಬೇಕಾಗತ್ತೆ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.